बनाना है, ये बनाना है।
ಇಲ್ಲ, ಒಂದು ಸಲ ಸುಮ್ಮನೆ ನಂದೇ ಟ್ರಿಕ್ ತೋರಿಸ್ಲೇನಲ್ಲತ್ತೀನಿ, ತೋರಿಸ್ಲೇನು?
देखो ये बनाना है।
ಏ, ನನ್ನ ಟ್ರಿಕ್ ತೋರಿಸ್ಲಿ?
नहीं नहीं नहीं,
ಇಲ್ಲ, ಹೇಳು, ತೋರಿಸ್ತೀನಿ.
अरे बोल तो रहा हूँ, देख लिया मैंने।
ಹೆಂಗಾಗ್ಯದಮ್ಮ?
हम्म
ಹ್ಞೂ, ಸರಿ.
जाएगी।
ಬನ್ನಿ ಬನ್ನಿ ಜನರೇ, ಬನ್ನಿ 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 ಜನರೇ, ಬನ್ನಿ ಬನ್ನಿ. ಆ ವहाँ पे ಆ ಕಡೆ ನಮ್ಮ ಕರ್ನಾಟಕ ಕಡೆ ಈಗ ಮಳೆ ಹೋಗ್ಯದ, ಡೆಲ್ಲಿ ಸೈಡ್ ಮಳೆ ಹೊಂಟದ. ನಾನ್ ಸ್ಟಾಪ್ ಫೋರ್ ಡೇಸ್ ಆಯ್ತು ಮಳಿನೇ ಮಳೆ ಹೊಂಟದ ನೋಡ್ರಿ ಈ ಕಡೆ. ವಾಲ್ಮೀಕಿ ಜಯಂತಿ ಪ್ರಸಾದ್ ಬರ್ರಿ ತಗೋರಿ ಎಲ್ಲರೂ.
आए हाय, अबे भाई अभी भी खाया है।
बास मार रहा है क्या?
ಎಲ್ರಿಗೂ ಬೆಳಗಿನ ಶುಭೋದಯ, good morning, welcome to Ambika Santosh Kutumba vlogs.
ಶುಭೋದಯ, good morning.
ಬರ್ರಿ ಫ್ರೆಂಡ್ಸ್, ಇವತ್ತಿನ ಬ್ಲಾಗ್ನಾಗ ಏನೇನು ಆಗ್ತದೆ, ಇನ್ನೂ ಏನು ಸುದ್ದಿ ಅಂತ ನೋಡಮಂತ. ಈಗ ಏನು ಮಾಡತ್ತೀನಿ ಅಂದ್ರೆ ಬಿಸಿ ಬಿಸಿ ಪರೋಟ ಮಾಡೀನಿ, ಮತ್ತಂದ್ರೆ ಚಾ ಮಾಡೀನಿ, ಮತ್ತು ಆಲೂ ಪರ್ಮಲ್ ಪಲ್ಯ ಅದ ರೀ, ಎಲ್ಲರಿಗೆ ಅದೇ ಕಟ್ಕೊಡ್ಲಕತ್ತೀನಿ. ಸೊ ಈಗ ಇನ್ನಿ ಬಡ ಬಡ ನೀ ಚಾ ಕುಡಿ, ಮತ್ತು ನಿಂಗೆ ಟಿಫಿನ್ ಕಟ್ತೀನಿ, ಓಕೆನಾ? ಸೊ ಬರ್ರಿ, ಇವತ್ತಿನ ಫ್ರೆಂಡ್ ಇವತ್ತಿನ ಬ್ಲಾಗ್ನಾಗ ಏನಂತಂದ್ರೆ ನೋಡಮ್.
ಹ್ಮ್.
ನೋಡಿ, ಬರೀ ಚಾ ಕೊಡಮಂತ ಮಮ್ಮಿ ಅಂದ್ರೆ ಬ್ರೆಡ್ ಟೋಸ್ಟ್ ಮಾಡ್ಯಾಳ. ಎಲ್ಲಿಂದ ಚಾ ಬರೀ ಚಾ ಕೊಡಮ್.
ಸಾಬ್ ರೆಡಿ ಆಗ್ಲಕತ್ತ ನೋಡ್ರಿ ಈಗ ಸ್ಕೂಲಿಗೆ ಹೋಗ್ಲಕ್ಕ. ಹಾಂ ಸಾಬ, ರೆಡಿ ಆಲತ್ತಿ? ಚಾ ಕುಡಿಯೋದೈತು, ಸರಿ ರೆಡಿ ಆಗ. ಹಾಸ್ಗಿ ಪಿಸ್ಕಿರಿ ಎಲ್ಲ ತೆಗ್ದದ್ರಿ, ಬರೀ ಕಸ ಗುಡಿಸ್ಬೇಕು, ಭಾಂಡದು ತೊಳ್ಕೊಬೇಕು ನಾನೀಗ. ತೋ ಎಲ್ಲರೂ ಗೋಲ್ಡ್ ಜ್ಯುವೆಲ್ರಿ ವಿಡಿಯೋ ಕೇಳಿದ್ರಿ ಹೆಂಗೆ ಅನ್ನಿಸ್ತ್ರಿ ನಿಮಗೆ ಎಲ್ಲರಿಗೆ? ಖರೆ ಹೇಳ್ಬೇಕಂದ್ರೆ ಹೇಳ್ಬೇಕನ್ನೋ ಜರನೂ ಮೂಡಿದ್ದಿದ್ದಿಲ್ಲ ನೋಡ್ರಿ. ನಾನು ಸಿಕ್ ಒಂದು ಜರ ಭೀ ಸಂತೋಷ ಬ್ಯಾಡಿ ಅಂದಿದ್ರು ನನಗೆ ಆ್ಯಕ್ಚುಲ್ದಾಗ, ಆದ್ರೂ ನಾ ಮಾಡಿದ್ ನೋಡ್ರಿ. ನಾನು ನೋಡ್ರಿ ಈಗ ಏನು ಮಾಡತ್ತೀನಿ ಅಂದ್ರೆ ಸರಸರ ಈಗ ಭಾಂಡೆ ತೊಳ್ಕೊಲತ್ತೀನಿ ರೀ. ಕುಕ್ಕರ ಬೋಗಣಿನೂ ಅದ, ಇಲ್ಲಿ ಬುಟ್ಟಿನೂ ಅದ, ಹಿಟ್ಟು ನಾದ್ಕೊಂಡಿದ್ದು ಹಿಟ್ಟು ನಾಡ್ಕೊಂಡಿದ್ದು ಎಲ್ಲ ಕಟ್ಟಿ ಎಲ್ಲ ಸಾಫ್ ಮಾಡ್ಬೇಕು. ಇದ್ರಾಗ ನಾನು ಸಲುವಾಗಿ ಒಂದು ಎರಡು ಚಪಾತಿ ಹಿಟ್ಟಿನೀಗ ಜಲ್ದಿ ನಾನು ಏನು ಮಾಡ್ತೀನಿ ಅಂದ್ರೆ ಈಗ ಪಟ್ಟಂತ ಭಾಂಡೆ ತೊಳ್ಕೊಂಬಿಡ್ತೀನಿ. ಹೊರಗೆ ರಾತ್ರಿನೂ ಎಕ್ದಮ್ ಜಬರ್ದಸ್ತ್ ಮಳೆ ಬಂದಂಗೆ ಕಾಣಿಸ್ತದ್ರಿ, ಪೂರಾ ನೀರು ನೀರು ಆಗ್ಬಿಟ್ಟದ ನೋಡ್ರಿ. ಈಗ ಇನ್ನು ಮತ್ತು ಫುಲ್ಲು ಮಾಡದ ನೋಡ್ರಿ ಫ್ರೆಂಡ್ಸ, ಮಳೆ ಇನ್ನ ಹೆಂಗೆ ಬರ್ತದೋ ಏನು ಮಾಡ್ತದೋ ಗೊತ್ತಿಲ್ಲ, ಬಟ್ ಮಾಡಿ ಮಾತ್ರ ಸಿಕ್ಕಾಪಟ್ಟೆ ಆಗ್ಯದ ಈಗ ನೋಡ್ರಿ. ಈಗ ಕಸ ಗುಡ್ಸೋ ಕಾರ್ಯಕ್ರಮ ನಡ್ದದ ಈಗ ಮನ್ಯಾಗ.
ಕಸ್ದಾಗ ಏನಿಲ್ಲ ನೋಡ್ರಿ, ಬರೀ ಮಣ್ಣು ಅದ ನೋಡ್ರಿ. ಈಗ ಪರವು ಚಪ್ಪಲಿಗೆ ಮಣ್ಣೆ ಮಣ್ಣು ಮಾಡ್ಕೊಂಬರ್ತಾರೆ. ನಾನು ನೋಡ್ರಿ ಈಗ ಮಿಕ್ಸ್ ದಾಲ್ ಮಾಡ್ಬೇಕಲ್ಲತ್ತೀನಿ ರೀ. ಮಧ್ಯಾಹ್ನಕ್ಕೆ ಮಸ್ತ್ ಮಿಕ್ಸ್ ದಾಲ ಮತ್ತಂದ್ರೆ ಜೀರಾ ರೈಸ್ ಮಾಡ್ಬೇಕಂತಲತ್ತೀನಿ. ಅದಕ್ಕೋಸ್ಕರ ಈಗ ಬ್ಯಾಳಿಗಳು ತೊಗೊಂಡು ನೋಡ್ರಿ ನಾ. ಇದ್ರಾಗ ಏನು ಮಾಡ್ತೀನಿ, ಒಂದು ಸ್ವಲ್ಪ ತೊಗರಿ ಬೇಳೆನೂ ಆ್ಯಡ್ ಮಾಡ್ಕೊತೀನಿ, ಯಾಕೋ ಸ್ವಲ್ಪ ಕಣ್ಣಂಗೆ ಅನ್ಸ್ಲತ್ತದ. ಮತ್ತು ಈ ಕಡೆ ನಂಗೆ ಸ್ನಾನ ಸಲುವಾಗಿ ನಾನು ನೀರನ್ನು ಇಟ್ಬಿಟ್ಟು ನೋಡ್ರಿ, ಕಡೆ ನೀರು ಗರಂ ಆಲತ್ತದ. ಈಗ ಏನು ಮಾಡ್ತೀನಿ, ಸರ ಸರ ಇದೀಗ ನೆನೆ ಇಟ್ಟು ಆಮ್ಯಾಗ ನಾ ಸ್ನಾನ ಮಾಡ್ಕೊಂಬಿಡ್ತೀನಿ ನೋಡಿ. ನಾ ಮನೆಯಿಂದ ಎಲ್ಲ ಕೆಲಸ ಮುಗಿಸ್ಕೊಂಡು ಬಾಂಡೆ ಕಸ ಎಲ್ಲ ಮನೆ ಶೀಟ್ ಅದೆಲ್ಲ ಮಾಡ್ಕೊಂಡು ಬಟ್ಟೆ ಇಲ್ಲೇ ಹೊರಗೆ ಒಳಗೆ ಹಾಕ್ಬಿಟ್ಟಿರಿ. ಯಾಕಂದ್ರೆ ಹೊರಗೆ ಭಾ ಮಾಡಬಿಟ್ಟಿರಿ. ಫ್ಯಾನಿಂಗ್ ಚಾಲು ಮಾಡಿ ಫ್ಯಾನಿಂಗ್ ಆಳಕ್ಕೆ ಎಲ್ಲೇ ಒಣಗಲಕ್ಕಂತ ಟ್ಯಾವೆಲ್ ಅಂತೂ ಈ ಕಡೆ ಹಾಕ್ಬಿಟ್ಟಿನಿ. ಈಗ ನಾನು ರೆಡಿ ಆಗಿಬಿಟ್ಟು ನೋಡ್ರಿ, ಸ್ನಾನ ಅದು ಎಲ್ಲ ಮುಗಿಸ್ಕೊಂಡು. ಈಗ ಏನಿಲ್ಲ ನೋಡ್ರಿ, ಅಂದ್ ಎಲ್ಲ ಕೆಲಸ ಆಗ್ಯದ. ಬಟ್ಟಿ ಬಟ್ಟೆ ಅವಲ್ರಿ, ಬಟ್ಟೆನ ಈಗ ಏನು ಮಾಡ್ತೀನಿ ಅಂದ್ರೆ ನೆನೆ ಇಟ್ಕೆಸಿನ ಹೋಗ್ಬಿಡ್ತೀನಿ. ಸಂಜೆಗೆ ಮಷೀನಾಗ ಹಾಕ್ಬಿಡ್ತೀನಿ ಇವಕ್ಕೆ. ಇದೆಂತ ಸಾರಿ ಮಷೀನಾಗ ಹಾಕಿ ಸಂಜೆಗೆ ಮಷೀನಾಗ ಹಿಂಡು ಬಿಡ್ತೀನಿ ರೀ. ಇದಕ್ಕೆ ಕಟ್ಟಿನೂ ಎಲ್ಲ ಚಂದ ಸಾಫ್ ಮಾಡ್ಕೊಂಡ್ ಇಟ್ಬಿಟ್ಟಿನಿ. ಇದ್ರಾಗ ಅಂದ್ರೆ ಬ್ಯಾಳೆ ನೆನೆ ಇಟ್ಟೀನಿ ರೀ ನಾನು. ದಾಲ್ ಮಖ್ನಿ ಟೈಪ್ ಮಾಡ್ಬೇಕಂತ ಮಿಕ್ಸ್ ದಾಲ್ ಅದ ರೀ ಫ್ರೆಂಡ್ಸ್. ಸೊ ನಂದೀಗ ಜಾಸ್ತಿ ಏನು ಕೆಲಸ ಕಾರ್ಯ ಅಂತ ಇಲ್ಲ ನೋಡ್ರಿ. ಮಧ್ಯಾಹ್ನ ಬರೋದು ಮಸ್ತನತ ಜೀರಾ ರೈಸ ಮತ್ತಂದ್ರೆ ಮಿಕ್ಸ್ ದಾಲ್ ಮಾಡಿಬಿಡ್ತೀನಿ ಸಂಜೆ ಟೈಮ್ನಾಗ. ಮತ್ತೆ ಏನ್ರಿ ನೋಡ್ಕೊಂಡ್ರೆ ಇತ್ತು. ಸೊ ಈಗ ಕ್ಲಾಸಿಗೆ ಹೋಗಂಬ್ರಿ ಅಂತ ಬ್ಲೀಚ್ ಫೇಶಿಯಲ್ ಮತ್ತಂದ್ರೆ ಇದು ಮಾಡಿಸ್ಕೋಬೇಕಲ್ಲತ್ತೀನಿ ರೀ, ವ್ಯಾಕ್ಸ್ ಅದು ನೋಡಂಬ್ರಿ ಆತದ ಇಲ್ಲ. ಯಾಕಂದ್ರೆ ನಾಡ್ದು ಕರ್ವಾ ಚೌತದಲ್ರಿ, ಫುಲ್ ಬಿಸಿ ಫುಲ್ ರಶ್ ಇರ್ತದೆ. ಸೊ ಆಮ್ಯಾಗ ಮಾಡ್ಸೋದಾಗಲ್ಲ. ಆ್ಯಕ್ಚುಲಾಗಿ ನೀನು ಮಾಡಿಸ್ಬೇಕಂದ್ರೆ ಇಲ್ಲಂತೂ ಹೋಗೋದಾಗಲಿಲ್ಲ ನನಗೆ. ಸೊ ಅದಕ್ಕೋಸ್ಕರ ಇದು ಮಾಡಿಸ್ಕೋಬೇಕಂತ ಪ್ಲ್ಯಾನ್ ಅದ, ನೋಡಂಬ್ರಿ ಇನ್ನೇನು ಆಗ್ತದ. ಎಲ್ಲರದು ರಾವಣಗಳ ಪರಿಸ್ಥಿತಿ ಹಿಂಗೆ ಅದ ನೋಡ್ರಿ. ಯಾರ್ದು ರಾವಣ ಸುಟ್ಟಿಲ್ಲ ನೋಡ್ರಿ, ಇಲ್ಲಿದ್ದು ರಾವಣ ಸುಟ್ಟಿಲ್ಲ ನೋಡ್ರಿ. ಈಗ ನಾ ಇಲ್ಲಿಗ ಮೆಡಿಕಲ್ ಬಂದೀನಿ ಫೇಶಿಯಲ್ ಕಿಟ್ ತಗೋ ಸಲುವಾಗ. ತೊಗೊಂಡು ಕೇಸಿಂದ ಈಗ ಹೋಗ್ತೀನಿ ಕ್ಲಾಸಿಗೆ. ಈಗ ಇಲ್ಲಿದ್ ರಾವಣ ನೋಡ್ರಿ, ಈಗ ಎಷ್ಟು ಚಂದ ಮಾಡಿರಿ ಎಲ್ಲರೂ ರಾವಣ ನೋಡ್ರಿ. ಈಗ ರಾವಣ ಹೆಂಗಾಗ್ಯದ ನೋಡ್ರಿ ಈಗ. ಫ್ರೆಂಡ್ಸ, ಮ್ಯಾಮ್ ಫುಲ್ ಬಿಸಿ ಹರ ಥ್ರೆಡಿಂಗ್ ಮಾಡಾರ್ದಾಗ ಪೂಜಾನ್ ಥ್ರೆಡಿಂಗ್ ಮಾಡಕತ್ತಾರ. ಸೊ ಈಗ ನಾ ಕ್ಲಾಸಿಗೆ ಬಂದೀನಿ ನೋಡ್ರಿ. ಬರ್ರಿ ಈಗ ಕ್ಲಾಸ್ ಚಾಲೂ ಮಾಡಮಿ. मैम मुझे भी करना है, वरना मैं रोने लग जाऊंगी.
मैम करवा चौथ के लिए तैयार हो गए हैं।
नहीं, वरना मैं रोने लग जाऊंगी मैम. <laughs> हाँ, मैं रोने लग जाऊंगी. कौन ये ना ये ना नहीं, इसकी तबीयत ठीक नहीं है ना.
है बाहर आती है यहाँ। हाँ, अजीब सा आती है ये। कभी कभी सही से आती है ये। कभी लगता है कि बेड में से उठती है, फिर से बैठ जाती है।
वो तो अरे यार मेरा नहीं, उसकी आवाज भी पूरा खराब लग रहा है. ಈಗ ನೋಡ್ರಿ ನಾ ಫೇಶಿಯಲ್ ಮಾಡ್ಕೊಂಡ್. हाँ, वरना फिर ये होता है करके ब्लड निकलता है करके बोल रहे हैं.
क्योंकि फेस जैसे भी अ, धागा स्किन से निकलता है, अ, निकलता है ना धागा से, तो उससे जाके जलन सा होता है, ये क्रीम वगैरह लगने के बाद दिक्कत होती है।
हम्म हम्म.
सिंपल जुड़ा बनवा।
राधे राधे, हरे कृष्ण दोस्तों। देखो यहाँ आज फेशियल हो रहा है। अ, मेघा दीदी अंबिका दीदी की फेशियल कर रही है। अभी उन्होंने स्क्रब स्टार्ट किया है। स्क्रब से म- इनके जो है पूरे फेस पर अ, इनका फेस क्लीन कर रही है। क्लींजर हो गया?
क्लींजर और स्क्रब दोनों इसमें एक ही साथ।
अच्छा, मैं तो कौन सा यूज़ कर रही है? ये नेचुरल जो है ये यूज़ किया है इन्होंने। तो इसका प्रोडक्ट जो है वो बहुत अच्छा होता है।
अरे पता है मेरे
यूज़ आप सब भी यूज़ करो, इसका ग्लो भी बड़ा अच्छा आता है और ये टैनिंग भी अच्छे से रिमूव करता है। तो इसके रिजल्ट बहुत अच्छे हैं। ओके,
ऐसा बात कर रहे हैं ये लोग, ऐसा बात कर रहे हैं, मच्छी मार्केट बना दिया, क्लास नहीं चल रहा है यहाँ पे। मुन्ना इधर इतने मासूम बनते हैं ये लोग।
बच्चे वाला बच्चे बच्चे लेना बच्चे। सौ रुपए किलो, बीस रुपए किलो।
बीस रुपए का इसे कौन देता है बता, देखना बीस रुपए किलो मच्छी बेचे, छोटी वाली नहीं है
बस छोटी वाली दूंगी।
क्या
छोटी वाली। अब कैमरा में मैम सुनेगी ना, डंडा लेके आएगी, देख लेना तुम लोग। आज निधि इतनी अच्छी बच्ची बन रखी है ना, बिना बोले सारे काम कर रही है, बता।
पानी लेके आना, पानी ले लिया उसमें।
हम्म सच में। सर पे बैठी, हंसा मत मुझे, पैक लगा रखी हूँ मैं। सच में सच में ये लोग ना बहुत बेवकूफ हो गए ये लोग।
देखो गाइस, अभी इनके जो है लास्ट क्या कर रहे हैं,
पॉलिश।
पॉलिश हो रही है। अबे यार मेरा हाथ ऐसे।
और इधर साइड में वैक्स भी चल रहा है,
और इधर साइड में ये वैक्स भी चल रहा है। एक ही साथ सारे काम हो रहे हैं, फेशियल वैक्स सब मिक्स।
अरे एक एक ना वो चलनी नहीं, बालू चालने वाला होता है, तो वो धो रही थी। बोले कि ये क्या कर रहे हो? बोले चलनी धो रही हूँ, व्रत आ रहा है। तो कौन सा आ रहा है? बोले करवा चौथ। तो बोले करवा चौथ में तो दूसरा होता है। बोले सकल मजदूर जैसा है तो क्या बालू चालने वाले से नहीं तो क्या चाल।
यही है ना। और क्या ನೋಡ್ರಿ, ನಾ ಈಗ ವ್ಯಾಕ್ಸ್ ಮಾಡಿಸ್ಕೊಲಕತ್ತೀನಿ. ಸಾಕ್ಷಿ ಮಾಡತ್ತ ಠಾಂಕು.
नेल आर्ट्स वगैरह कराना है?
नहीं,
जेल पॉलिश ये परमानेंट नेल पेंट भी लगा सकते हो, वो भी नहीं
<laughs> नेल
देखो ये परमानेंट लगा सकते हो।
हटती है। इतने बड़े मकान में होता आटा वाटा।
अरे छोटे छोटे
नहीं, अब
जो तुम्हारे नाखून है ना उस पे भी लग जाएंगे, वो हटते नहीं है जब तक तुम हटाओगे नहीं।
तुम्हें नेल आर्ट आती है ना, नेल आर्ट वाले आएंगे तो तुम कर देना। चलो सबको बाय बाय, मैं घर जा रही हूँ। बाय फ्रेंड्स, कल मिलेंगे।
<laughs>
हमारे साथ अभी हम मैडी मैनिक्योर करेंगे तो वो देखना।
घर जाके खाना बनाना है, मेरे बच्चे आएंगे। नहीं, मेरे बच्चे आएंगे स्कूल से।
बच्चे को भी यही बुला लेना।
अच्छा देखना। अंकुश, तेरा पैंट दिखा कैसा है? वाओ, एकदम ब्यूटीफुल, वंडरफुल। ये तो नेल आर्ट क्यों नहीं कर रहा रे? अच्छा, आप भी आ रहे हो, आप भी आ रहे हो, आप भी आ रहे हो। ओ my God, चलो चलो। फिर ज़्यादा लोग होने के बाद ज़्यादा ऐसे ये कर देना है ना। ನಾನು ನೋಡ್ರಿ ಬ್ಲೀಚ್, ಇದು ಬ್ಲೀಚ್ ಮಾಡ್ಸಿಲ್ರಿ, ಇದು ಎಂತ ಫೇಶಿಯಲ್, ವ್ಯಾಕ್ಸ್ ಅದು ಎಲ್ಲ ಮಾಡಿಸ್ಕೊಂಡು ನೋಡ್ರಿ. ನಮ್ಮ ಮನೆಗೆ ಹೊಂಟೀನಿ. ಬಾಳೆಹಣ್ಣು ತೊಗೊಂಡಿನಿ, ಸಾಕ್ಷಿಗೆ ಅರ್ಧ ಡಜನ್ ಕೊಡ್ಸಿ, ನಾ ಒಂದು ಅರ್ಧ ಡಜನ್ ತೊಗೊಂಡಿನಿ ರೀ. ಯಾಕಂದ್ರೆ ಆಕಿ ನಂಗೆ ಮಾಡಾಳಲ್ರಿ, ಸೊ ಅದಕ್ಕೋಸ್ಕರ. ಖುಷ್ಬುಂದು ಫೈನಾನ್ಷಿಯಲ್ ಮಸ್ತ್ ಅದ್ರ, ಫ್ಯಾಮ್ಲಿ ಚಂದದ, ಬಟ್ ಸಾಕ್ಷಿದಷ್ಟು ಇಲ್ರಿ, ಅದಕ್ಕೋಸ್ಕರ. ಆಮೇಲೆ ಸಾಕ್ಷಿ ನನಗೆ ಭಾಳ ಅಂದ್ರೆ ಭಾಳ ಜೀವ ಮಾಡ್ತಾಳ್ರಿ ಪಾಪ ಅದು. ಖುಷ್ಬೂನು ಮಾಡ್ತಾ, ಬಟ್ ಖುಷ್ಬು ಫ್ಯಾಮ್ಲಿ ಬೆಸ್ಟ್ ಅದ ರೀ. ಬಟ್ ಸಾಕ್ಷಿದು ಹಂಗಿಲ್ರಿ, ಅವ್ರ ಮಮ್ಮಿನೂ ಅವ್ರ ಪಪ್ಪನೂ ಎಲ್ಲ ಕೆಲಸ ಮಾಡ್ತಾರೆ. ಅದಕ್ಕೆ ನನಗೆ ಇದೊಂದು ಸುಮ್ಮನೆ ಇರಲಿ, ಬಾಳೆಹಣ್ಣು ತಗೋ ತಗೋ, ಒಂದು ಡಜನ್ ತಗೋ ಅಂತ ಕೊಡ್ಸ್ತೀನಿ, ಬಟ್ ಅವಲ್ಲ ಅಂದರು. ಅರ್ಧ ನನಗೆ ಕೊಟ್ಟರು, ಅರ್ಧ ಅಕ್ಕಿ ತೊಗೊಂಡು ಹೋದಳು. ಹ್ಞೂ ಸರಿಯಾಗದಲ್ಲ? ಒಂದು ಸ್ವಲ್ಪ ಸ್ವಲ್ಪ ಕಗ್ಗೆ ಅನಿಸ್ಲತ್ತಾವ್ರಿ ಇವು. ನೋಡಿ ಮುಖ ಮುಖ ಹೆಂಗದ? ಚಂದ. ಕೆಳಗಿದ್ದು ಇಷ್ಟು ಬಟ್ಟೆ ಬೆಡ್ಮ್ಯಾಗ ಬಿಡು, ಮಡ್ಚಿ ಕುತ್ಕೇಶನ ಬೇಡ ಬೇಡ ಅಂದ್ರೆ ಅನ್ನ ಸಾರು ಮಾಡ್ತೀನಿ. ಹ್ಞೂ Mix dal with jeera rice.
ಏನು ಮಾಡತ್ತಿ ಮಮ್ಮಿ ಅಡಿಗೆ?
ನಾ ಮಿಕ್ಸ್ ದಾಲ್ ಮಾಡತ್ತೀನಿ, ಮತ್ತಂದ್ರೆ ಜೀರಾ ರೈಸ್ ಮಾಡ್ಲತ್ತೀನಿ.
ಓ ಓ ನಿಮ್ಮೊಂದು ಮಾತು ಹೇಳಿ, ನಾ ಸ್ಕೂಲ್ದಾಗ ಏನೇನು ಕೊಟ್ಟಾರ ಹೇಳಿ?
ಹ್ಞೂ
ಹಾ, ಸ್ಕೂಲ್ದಾಗ ಕೊಟ್ಟಾರ ನನಗೆ ಸಮಾನಿ.
ಹ್ಞೂ
ಯಾವಾಗ ಯಾವಾಗ ಕೊಡ್ತಾರ, ಅದು ಕೊಡ್ತಾರ ಜರೂರ್.
ಹ್ಞೂ ಹ್ಞೂ
ಏ ಸಾರಿ, ಹಾಂ, ಫಸ್ಟ್ ಅದ ಇದು ಇದು ಒಂದು ಬುಕ್ ಅದ,
ಹ್ಞೂ
ಹೆಸರದ ಹೆಸರೇ ಇಲ್ಲ ಬುಕ್ದು.
ದೇಪು.
ದೇವಪುತ್ರದ ಕಂಪ್ನಿ ಅದ ಇದ್ರದ್ದು.
ಹ್ಞೂ
ಓದ್ಲಕ್ ಕೊಟ್ಟಾರ ನಮಗ.
ಹ್ಞೂ ಹ್ಞೂ ಓದ್ತಿ ಏನು ಹಂಗೆ ಹಿಡಿತದಕ್ಕ?
ಹಾ, ಮತ್ತ ಹಿಡಿಯೋದು ಯಾವಾಗಾರ ಓದ್ತೀನಿ ಟೈಮ್ ಪಾಸ್.
ಹ್ಞೂ
ಮತ್ತಿದು ಕಾಳದ, ಇದು ನಿಮಗ್ ಬೇಡ, ಮಮ್ಮಿಗೆ ಆಮೇಲೆ ಹೇಳ್ತೀನಿ.
ಹ್ಞೂ ಹ್ಞೂ
ಮತ್ತ ತಿಲ್ಲಕ್ ಕೊಟ್ಟಾರ, ಹಿಡಿ ಹಂಗೆ ಹಿಡಿ, ನಡೀತದ ಇದು.
ಹ್ಞೂ ನೀ ತೋರ್ಸ್ಕೊತಿರು ಹಿಡಿತೀನಿ.
ಇದು ಅದ ನೋಡ್ರಿ, ಇದು ಏನದ? ಪಾಸ್ತಾ ಮ್ಯಾಕ್ರೋನಿ
ಹ್ಞೂ ಪಾಸ್ತಾ ಅದ.
ಏನದ ಅದು? ಹಾ, ಪಾಸ್ತಾ ಕೊಟ್ಟಾರ ನೋಡ್ರಿ. ಇದು ಮ್ಯಾದ ಫ್ರೀ ಅದ.
ಹ್ಞೂ
ಇದ್ರಾಗ ಅದ ಏನದ ಸ್ಕೂಲ್ದವ್ರು ಕೊಟ್ಟಾರ.
ನೀವು ಸ್ಕೂಲ್ನವ್ರು ಕೊಟ್ರ ನೀ ತಂದಿದಿ?
ಮತ್ ಇದು ಅದ ಮ್ಯಾ ಪಾಸ್ತಾ ಇಲ್ಲ, ಇದು ಎರಡು.
ಇದು ಮ್ಯಾಕ್ರೋನಿ ಅದ, ಇದು ಪಾಸ್ತಾ ಅದ.
ಹಾ,
ಯಾಕೆ ಕೊಟ್ರ ಅವ್ರು?
ಎಡ್ಡು मैदा ಫ್ರೀ ಅವ.
ಹ್ಮ್ ಈಗ ನಿಮ್ಗೆ ಇದು ತಿನ್ಸ್ಬೇಕಂತೇನ್ ನಾವು?
इसमें मैदा नहीं है. ಹಾ, ತಿನ್ರಿ ನೀವು ಮಾಡ್ಕೆ ಯಾವಾಗ ಬಿ.
ಹ್ಮ್ ಅಚ್ಚಾ, ರವಾ ಅದ.
ಇದ್ರಾಗ ಸೂಜಿ ಅದ, ಸೂಜಿ. ಹಾ, ಅದೇ ರವಾ.
ತೋ ಇನ್ ಮುಂದೆ ನಾವು ಇದು ಖರೀದಿ ಮಾಡ್ಬೇಕೇನ್ ಮನ್ಯಾಗ ಅಂದ್ರ?
ಮಾಡ್ರಿ. ಹಾ, ಇದೇ ಮಾಡ್ಬೇಕು. ಅದಕ್ಕೆ ಲಿಸ್ಟ್ ಬಿ ಕೊಟ್ಟಾರ ನೋಡ್ರಿ. ಈ ನಾಲ್ಕು ನಾಲ್ಕು ಚೀಸ್ ಅವ ನೋಡಿದ್ರ.
ಅಚ್ಚಾ.
ಇದ್ರಾಗ ಈಗ ನಮಗೆ ಏನೇನ್ ಕೊಟ್ಟಾರ? ಇದು ಕೊಟ್ಟಾರ.
ಹ್ಮ್ ಇದು ಕೊಟ್ಟಾರ.
ಹಾ. ಹಾ, ಇಲ್ಲ, ಇದು ಇದು ನೈ ಪ್ಯಾಕೆಟ್.
ಇದು ಕೊಟ್ಟಾರ. ನಮ್ದು. ಅಚ್ಚಾ, ಎರಡು ಸೇಮಿ ಅವ.
ಇವು ಎರಡು ಕೊಟ್ಟಾರ.
ಹ್ಮ್
ಮತ್ ಇದು ಇದು ಇವು ಇವು ಮೂರು ತಗೋಬೇಕು. ಇವು ಇದರದ ಇದೇ ಕಂಪನಿ ತಗೋ ತಗೋಬೇಕು ಯಾವಾಗ ಬಿ.
ಡನ್. ಸಾಲಿ ಕಲೀಲಿಕ್ಕೆ ಹೋತಿ, ಇದಕ್ ಹೋತಿ.
ನಮ್ಮ ಸ್ಕೂಲ್ದಾಗೆ ಕೊಡ್ತಾರ.
ಈಗ ಬಟ್ಟಿ ಕಳ್ದಿಲ್ಲ ಅಂದ್ರೆ ಅವ್ನಿಗೆ ತೋರಿಸಿದ ಬಟ್ಟಿ ಕಳ್ದಾನ್ರಿ. ಇಲ್ಲ.
ಈ ಕಡೆ ಉಳ್ಳಾಗಡ್ಡಿ, ಟಮಾಟ್ಯ ಮತ್ತೆ ಈ ಕಡೆ ಬ್ಯಾಳೆ ಅವ ನೋಡ್ರಿ.
ಹ್ಮ್ ಈಗ ನಾ ಪಾಣೆ ಹೊಡ್ಲಿಕತ್ತೀನಿ. ನಾ ಏನ್ ಮಾಡತ್ತೀನಿ ಗೊತ್ತದ?
ಹ್ಮ್.
ನಾ ಮಾಡತ್ತೀನಿ ಮಿಕ್ಸ್ ದಾಲ್.
ಅಚ್ಚಾ, ಮಸ್ತ.
ಅದ್ರಾಗ ಈಗ ಸಾಸಿವೆ ಜೀರಿಗೆ ಹಾಕ್ಬಿಟ್ಟಿನಿ ಈಗ ನಾನು.
ಹ್ಮ್.
ಈಗ ನಾ ಏನ್ ಹಾಕ್ತೀನಿ ಅಂದ್ರ ಕರಿಬೇವು ಹಾಕ್ಲತ್ತೀನಿ. ಅಲ್ಲಿ ನೋಡಲ್ಲ, ಕರಿಬೇವು ನೋಡಿ ಹೆಂಗಲ್ಲತ್ತ, ಚಟಪಟ ಚಟಪಟ. ನಮ್ಗ್ ನೋಡಿ ಮಂದಿ ಉರ್ಕೋತಾರಲ್ ಹಂಗ. ಈಗ ಈ ಬೆಳ್ಳುಳ್ಳಿ ಹಾಕೀನ್ರಿ. ಇನ್ನೊಂದ್ ಜರ ಪಾಣೆ ಹೊಡ್ಯಾಮ್ರಿ, ಇನ್ನೊಂದ್ ಜರ ಪಾಣೆ ಹೊಡ್ಯಾಮ್ರಿ ಫ್ರೆಂಡ್ಸ್, ಹೌದಾ? ಈಗ ನೋಡ್ರಿ, ನಾ ಇದ್ರಾಗ ಸ್ವಾದ ಅನುಸಾರ ಈಗ ಉಪ್ಪು ಹಾಕೊಲತ್ತೀನಿ. ಸ್ವಲ್ಪ ಕಮ್ಮಿನೇ ಹಾಕ್ತೀನಿ, ಯಾಕಂದ್ರೆ ನಾನು ಉಪ್ಪು ಕಮ್ಮಿ ತಿಂತೀನಿ ರೀ. ಅದಕ್ಕೋಸ್ಕರ ಜಾಸ್ತಿ ಏನು ಮಸಾಲೆ ಹಾಕ್ಲತ್ತಿಲ್ಲ ಇದ್ರಾಗ. ಇದ್ರಾಗ ಉಪ್ಪು ಹಾಕಿನಿ, ಮತ್ತೊಂದು ಅರ್ಶಿಣ ಹಾಕಿನಿ, ಸ್ವಲ್ಪ ಸ್ವಲ್ಪ ಇದ್ರಾಗ ಚಿಕನ್ ಮಸಾಲ ಹಾಕಿ ನೋಡ್ರಿ ನಾನು. ಧನಿಯಾ ಪೌಡರ್ ಖಲಾಸ್ ಆಗ್ಯದ. ಮತ್ತೊಂದು ಖಾರದ ಪುಡಿ, ನಿಮಗೆ ಎಷ್ಟು ಬೇಕು ಅಷ್ಟು ನೀವು ಖಾರದ ಪುಡಿ ಹಾಕೋಬೋದು ನೋಡ್ರಿ. ಈಗ ನೋಡಿದಕ್ಕೆ ಚಂದನತ್ತ ಈಗ ಮಿಕ್ಸ್ ಮಾಡ್ಕೊಂಬ್ರಿ. ಇಷ್ಟು ಚಂದ ಫ್ರೈ ಆಗ್ಯದ. ಈಗ ಇದ್ರ ಜೊತೆ ಜೊತೆನೇ ಈಗ ನಾ ಏನು ಮಾಡ್ತೀನಿ ಅಂದ್ರೆ ನೋಡಿ, ಇದ್ರಾಗ ಬ್ಯಾಳಿ ಹಾಕೊಂಡ್ಬಿಡ್ತೀನಿ ನೋಡ್ರಿ. ಇದು ನಾ ಮಿಕ್ಸ್ ದಾಲ್ ಮಾಡ್ಲತ್ತೀನಲ್ರಿ, ಇದನ್ನ ಹಾಕಿ ಒಂದ್ ಜರ ಫ್ರೈ ಆದ್ಬೇಕು. ಆಮ್ಯಾಗ ಇದ್ರಾಗ ನೀರು ಹಾಕ್ಬೇಕ್ರಿ ನಾವು. ತುರಂತ ನೀರು ಹಾಕ್ಬಾರ್ದ್ರಿ ಯಾವಾಗ ಭೀ ಯಾವುದೇ ಪಲ್ಯ ಮಾಡೋ ಟೈಮ್ನಾಗ. ಇದು ನನ್ನ ಸ್ಟೈಲ್ನಾಗ ನಾ ಮಾಡತ್ತೀನಿ ನೋಡ್ರಿ.
ಏನ್ ಮಾಡ್ತಿ ಮಮ್ಮಿ?
ನಾ ಮಾಡತ್ತೀನಿ ಈಗ ಜೀರಾ ರೈಸ್. ಅಚ್ಚಾ, ಅದ್ರ ಸಲುವಾಗಿ ಇಲ್ಲಿ ಜೀರಾ ರೈಸ್. ಈಗ ಈ ಕಡೆ ನೋಡಿ, ಇದ್ರಾಗ ನೀರು ಹಾಕಿ ಚಂದನತ್ತ ಫ್ರೈ ಮಾಡ್ಕೊಂಡು ಈಗ ನೋಡ್ರಿ ಇದು ಪಲ್ಯ ಏನು ಮಾಡ್ತೀನಿ ಈಗ ಮೂರ್ ನಾಲ್ಕು ಈಗ ಸೀಟಿ ಮಾಡ್ಕೋತೀನಿ ನೋಡಿ. ಇದ್ರಾಗ ಬೇಕಾದಷ್ಟು ನಾನು ನೀರು ಹಾಕೊಂಡಿನಿ ಇದಕ್ಕೀಗ. ಈಗ ನಾನು ಮಾಡ್ತೀನಿ ಈಗ ಜಲ್ದಿ ಇದಕ್ಕೆ ಸೀಟಿ ಮಾಡ್ಕೋತೀನಿ. ಇದ್ರಾಗ ಈಗ ನೀರು ಹಾಕ್ಬೇಕು ಫಸ್ಟ್, ಇಟ್ಟು ಬಿಡ್ತೀನಿ.
ಬಟ್ಟೆ ಮಾಡಿರ್ತಾರ.
ನಾ ಬಟ್ಟಿ ಮಾಡ್ಸ ಇವು ನೋಡ್ರಿ ಈಗ, ಇವ್ರು ಎಷ್ಟು ಚಂದ ಬಟ್ಟಿ ಮಾಡ್ಚಾರ ಈಗ. ಇದು ಬಟ್ಟಿ ಮಾಡ್ಚಾರ ಈಗ, ಬಟ್ಟಿ ಮಾಡ್ಚಾರ ಈಗ. ಈಗ ಈಗ ಪಪ್ಪನ ಪ್ಯಾಂಟ್ ನೋಡ್ರಿ ಈಗ.
ಚಿಕನ್ ಮಾಡಿ ಚೆನ್ನಾಗಿಲ್ಲ ಚಿಕನ್.
ಇವ ಇವ ಅಲ್ಲಿ ನೋಡ್ರಿ, ಇವ ಅದು ಮಾಡ್ಚಾನ, ಇವ ಇದು ಮಾಡ್ಚಾನ. ವಾ, ಇಷ್ಟು ಬದ್ಮಾಶ ನೋಡ್ರಿ ಇಬ್ರು ಕಲ್ತಿಗೆಸಿನ. ಈಗ ವಾಪಸ್ ಈಗ ನನಗೆ ಮಡ್ಚೋದು ಬಂತ ನೋಡ್ರಿ. ಅನ್ನಕ್ಕೆ ಇಟ್ಟು ಬಂದೀನಿ ರೀ, ಮತ್ತಂದ್ರೆ ಪಲ್ಯಕ್ಕೆ ಇಟ್ಟು ಬಂದೀನಿ ನಾನು, ಮಿಕ್ಸ್ ದಾಲಿಗೆ ಇಟ್ಟು ಬಂದೀನಿ. ಈಗ ಸರ ಸರ ಈಗ ಬಟ್ಟಿ ಮಡ್ಚಿಗೆಸಿಂದ ಮೂರು ಜನ ಕಲ್ತಿಗೆಸಿಂದ ಊಟ ಮಾಡ್ತೀವಿ. ಮ್ಯಾಮ್ ಅಂದಾಳ ಆಗರ್ಸ ಯಾರೇ ಕಸ್ಟಮರ್ ಬಂದಾರ ಅಂದ್ರೆ ಇದು ಕ್ಯಾಂಪ್ ಹಚ್ಚಾರಲ್ರಿ ಎಲ್ಲ ಕಡೆಗೆ. ಚಿಕ್ಕ ಸ್ಕೂಲ್ ಬಲ್ಲು ಒಂದು ಹಚ್ಚಿದ್ರಿ, ಒಂದಂದ್ರೆ ಅಲ್ಲಿ ಗೇಟ್ ಬಲ್ ಹಚ್ಚಾರ್ರಿ ಮ್ಯಾಮ್. ಅಗರ್ಸ ಯಾರೇ ಬಂದಾರಂದ್ರೆ ಬ್ಲೀಚ್ ಫೇಶಿಯಲ್ ವ್ಯಾಕ್ಸ್ದವ್ರು ನೀನು ಕರಿತೀನಿ ಬರ್ಬೇಕು ನೋಡಂತಂದ. ಹ್ಞೂ ರೀ ಮ್ಯಾಮ್ ಅಂತಂದೀನಿ. ಯಾಕಂದ್ರೆ ಇಲ್ಲಿ ಅಡುಗೆ ಅದು ಮಾಡಿದಿಲ್ಲಲ್ರಿ, ಅದಕ್ಕೆ ನಮ್ಮ ಮನೆಗೆ ಬಂದ್ಬಿಟ್ರಿ. ಇಲ್ಲಾಂದ್ರೆ ನನಗೂ ಕುಂದ್ರಿ ಅಂದಿದ್ರು ಅವರು. ಬಟ್ ಪಾರ್ಗೋ ಸಲುವಾಗಿ ನಾ ಬಂದೀನಿ ಮನೆಗೆ.
ಕರೆದ್ರು ಬಂದರು ಅಂತ ಅದೆಲ್ಲ ಭಾಳ ಜನ ಹುಡುಗಿಯರು ಅದಾರ, ಸಿಕ್ಕಾಪಟ್ಟೆ ಹುಡುಗಿಯರು. ನಂದೇನು ನೀಡೇನು ಅಂತ ಪ್ರೀ ಇಲ್ಲ. ಅಗರ್ಸೆ ಮ್ಯಾಮ್ ಅಂದ ಹಂಗೆ ಅಗರ್ಸೆ ನೀಡಿ ಗಿಡಿ ಇತ್ತಂದ್ರೆ ನಮ್ಗೆ ಕರಿತೀನಿ ಬಾ ಅಂದ. ಓಕೆ ಮ್ಯಾಮ್ ಅಂತ ಹೇಳ್ಕೆಸೇನು ಬಂದ್ಬಿಟ್ಟಿನಿ ರೀ. ನಾ ಕರೆದ್ರೆ ಹೋಗ್ತೀನಿ, ಇಲ್ಲಾಂದ್ರೆ ಪರವಾಗಿಲ್ಲ ಶಿಸ್ತನತ ಊಟ ಮಾಡ್ಕೆಸೇನ್ರ ಮಕ್ಕೊಂಡ್ಬಿಡ್ತೀನಿ ರೀ ಪಾರ್ಗೋ ಜೊತೆ.
ಕಿಸ್ಮತ್ ಖರಾಬ್ ಆಗದ, ಲೈಟ್ ಹೋಯ್ತು, ಮಮ್ಮಿ ಇಂತ ಮಾಡ್ತಾ.
ಹ್ಞೂ ಯಾಕೋ ಏನೋ ಲೈಟ್ ಹೋಯ್ತು ನೋಡ್ರಿ ಈಗ. ಬಟ್ ಬಟ್ಟಿ ನೋಡ್ರಿ, ಇಷ್ಟು ಬಟ್ಟಿ ಮಡಚಿಟ್ಟಿ ನೋಡಿ, ಎಲ್ಲ ಉಳ್ಸಿರಿ, ಎಲ್ಲ ತೆಳಗ್ ಬಿದ್ದಿರಿ ಇಟ್ಟೋತನ. ತೆಳಗ್ ನೋಡಿ ಎಲ್ಲ ಸಾಫ್ ಮಾಡಿ ಇಟ್ಟಿಗಿಟ್ಟಿ. ಅವು ಸಿರಿ ಅವ ಬೆಡ್ನಾಗ ಹಾಕ್ತೀನಿ ಈಗ. ಇಲ್ಲಿದ್ರೆ ಎಲ್ಲ ಆಯ್ತು. ಈಗ ಇಂಡಕ್ಷನ್ ಮ್ಯಾಗ ಅನ್ನ ಇಟ್ಟಿದ್ದೀನಿ. ಈಗ ಇಂಡಕ್ಷನ್ ಮ್ಯಾಗ ಅನ್ನ ಇಟ್ಟಿದ್ರಿ, ಬಟ್ ಲೈಟ್ ಹೋಯ್ತು. ಯಾಕೋ ಏನೋ ಯಾರ ಮನೆಗಿಂದ್ರೆ ಫ್ಯೂಸ್ ಹೋದಂಗೆ ಕಾಣಿಸ್ತದ. ಈಗ ಪಲ್ಯರೇ ರೆಡಿ ಆಗ್ಬಿಟ್ಟದ. ಈಗ ಇದ್ರಾಗ ತೆಗೀಲಿ ಎಲ್ಲತ್ತೀನಿ ನೋಡ್ರಿ ಫ್ರೆಂಡ್ಸ್. ಈಗ ನಾವು ಊಟ ಮಾಡಕತ್ತೀವಿ ನೋಡ್ರಿ. ಈಗ ಊಟದಾಗ ನಾ ಏನು ಮಾಡೀನಿ ಅಂದ್ರೆ ಮಸ್ತನತ್ತ ನೋಡ್ರಿ. ಈಗ ಜೀರಾ ರೈಸ್ ಮಾಡ್ಕೊಂಡಿನಿ, ಮತ್ತಂದ್ರೆ ಮಿಕ್ಸ್ ದಾಲ್ ಮಾಡೀನಿ ನೋಡ್ರಿ ನಾ ಈಗ ಮಸ್ತನತ್ತ ಈಗ ಮಿಕ್ಸ್ ದಾಲ್ ಮಾಡೀನಿ. ಮತ್ತಂದ್ರೆ ಇಲ್ಲಿ ಆಲೂ ಪರ್ಮಲ್ ಪಲ್ಯನೂ ಅದ ನೋಡ್ರಿ. ಈಗ ಬರ್ರಿ ಈಗ ಊಟ ಮಾಡಾಮಿ. ಈಗ ನೋಡ್ರಿ ನಾ ಶಿವನ್ಯಾಗೋಸ್ಕರ ಮಿಕ್ಸ್ ದಾಲ ಮತ್ತಂದ್ರೆ ರೈಸ್ ಹಾಕೊಟ್ಟಿನಿ. ಈಗ ಮಿಕ್ಕು ಹೋಗ್ಕೊಡು ಮಾಮ. ಈಗ ನಮ್ಮ ಮೂರು ಜನಕ್ಕೂ ಹಾಕೋತೀನಿ ಈಗ ಬಡ ಬಡ. ಇವಂದು ಎಟ್ಟು ನಡ್ದದಂತೀನಿ, ಇವ್ರದ್ದು ಎಟ್ಟು ನಡ್ದದಂತೀನಿ, ಇವ್ನಿಗೆ ಚಳಿ ಹತ್ಲತ್ತದಂತೀವಿ ನೀವು. ವಾ ವಾ ಸಾವ್ಕಾಸ ನೋಡ್ರಿ. ಈಗ ನಾವು ಮೂರು ಜನ ಊಟ ಮಾಡತ್ತೀವಿ.
ನಾವೀಗ ಟ್ಯೂಷನ್ ಹೋಗ್ತೀವಿ, ಮಮ್ಮಿ ಬಿ ಅಂದ್ರೆ ಗೊತ್ತಿಲ್ಲ ಹೊಂಟಾಳ ನಮ್ಮ ಜೊತೆ, ಗೊತ್ತಿಲ್ಲ.
ನಂಗೆ ಹೊರಗೆ ಕೆಲಸ ಅದಕ್ಕೆ ಹೊಂಟೀನಿ ನಾ.
ಹ್ಞೂ ಬಾ.
ಸೊ ಮನ್ಕೊಂಡು ಬಿ ಎದ್ದೇವ್ರಿ ಮೂರು ಜನ. ಇವ ಸಾಬಿಲ್ಲ ನೋಡಿ ಇಲ್ವಾ ರೋಣ. ಸೊ ಈಗ ನಾವು ಮೂರು ಜನ ಇಬ್ರು ಟ್ಯೂಷನ್ಗೆ ಹೋಲತ್ತಾರ. ನಂಗೊಂದು ಕೆಲಸ ಅದ, ನಾ ಕೆಲಸ ಮುಗಿಸ್ಕೊಂಬರ್ತೀನಿ. ನಡ್ರಿ ಹೋಗಮ್ಮಿ ನಡ್ರಿ ಟೈಮ್ ಏಕ್ ಬಿ ನೀ ಆಯ್ ಪಾಪ ಇವ್ರು ಅವಾಗಿನ ಹಿಡ್ದು ಕುಂತಾರಂತ ನೋಡ್ರಿ, ಯಾರೂ ಬಂದಿಲ್ಲ ಅಂತ ನೋಡ್ರಿ. ಹಾ ಈಗ ಇವೆಲ್ಲ ಸಾಮಾನುಗಳು ತೊಗೊಂಡು ಹೋಲಕತ್ತೀವ್ರಿ. ಇವ್ರು ಮೂರು ಜನ ನೋಡ್ರಿ ಇಲ್ಲಿ ಸಾಮಾನು ಎತ್ಕೊಂಡು ಹೊಂಟಾರಾಗ. ನಾವು ತೊಗೊಂಡಿವಿ, ಅವರು ತೊಗೊಂಡಾರಾಗ. लक्ष्मी दीदी इला कुत्ता रहा, चाय बना रही, चाय गरम कर। और पता दो दिन से ठंड कितना बढ़ गया है ना, है ना भैया? ठंड कैसा बढ़ गया ना दो दिन से। दो दिन से तो ऐसा लग रहा है कि बस सब फैन वैन सब बंद कर दो, चुपचाप घर में बैठ जाओ, है ना? वैसा वाला हो रहा है ना। मेरे को तो सच में ठंड लग रही है। ಇಲ್ಲಿ ನೋಡ್ರಿ ದೀದಿ ಚಾ ಮಾಡ್ಲತ್ತಾರ, ಸರ್ದು ಎಲ್ಲ ಬಂದಾರ. ಸೊ ಈಗ ನಾ ಈಗ ಏನು ಮಾಡಲಿ, ರೇಣು ಮ್ಯಾಮ್ ಅಂದ್ರೆ ಇದಕ್ಕೆ ಹೋಗ್ಬಿಟ್ರೆ ಬೇರೆ ಮಾರ್ಕೆಟ್ ಕಡೆ ಮೆಹಂದಿ ಹಚ್ಚಕ. ಎಲ್ಲ ಸ್ಟೂಡೆಂಟ್ಗಳಿಗೆ ಕರ್ಕೊಂಡು ಯಾರ್ಯಾರಿಗೆ ಮೆಹಂದಿ ಬರ್ತದೆ, ನನಗಂತೂ ಬರಲ್ಲ. ನಾ ಈಗ ಹೊಂಟೀನಿ ಮನೆಗೆ. ನಾರೇ ನೋಡ್ರಿ ಅಲ್ಲಿ ಕ್ಲಾಸಿನಿಂದ ಬಂದ್ಬಿಟ್ಟ, ಯಾಕಂದ್ರೆ ಎಲ್ಲರೂ ಮನೆಗೆ ಹೋಗ್ಲಕತ್ತಿರಲ್ರಿ. ತೋ ನಾನು ಅಂತೂ ಮನೆಗೆ ಬಂದ್ಬಿಟ್ಟು ನೋಡ್ರಿ ಫ್ರೆಂಡ್ಸ. ಸೊ ಈಗ ಚಿಕ್ಕು ಮಿಕ್ಕು ಸಲುವಾಗ ಮನ್ನಿದು ಒಂದು ಸ್ವಲ್ಪ ದೋಸೆದು ಹಿಟ್ಟು ಉಳ್ದದಲ್ರಿ, ಇದ್ರಾಗೆ ಒಂದು ಸ್ವಲ್ಪ ಏನು ಮಾಡ್ತೀನಿ ಅಂದ್ರೆ ಸ್ವಲ್ಪ ರವೆ ಹಾಕೇಸಿನ್ರಿ ಏನು ಮಾಡ್ತೀನಿ ಇದಕ್ಕೆ ಪಡ್ಡು ಮಾಡ್ಕೊಂಡ್ಬಿಡ್ತೀನಿ ರೀ. ಪಾರ್ಗೆ ಹೋಗಿ ನಾಷ್ಟ ಆಗ್ತದ ಈಗ ಟ್ಯೂಷನಿಂದ ಬಂದ ಬಳಗ. ಸೊ ಇದ್ರಾಗ ಒಂದು ಸ್ವಲ್ಪ ರವೆ ಮಿಕ್ಸ್ ಮಾಡಿಬಿಡಮ್ಮಿ, ಚಂದನದ ಉಳ್ಳಾಗಡ್ಡಿ ಟೊಮೆಟೊ ಎಲ್ಲ ಹೋಳು ಹಾಕ್ತೀನಿ ಇದ್ರಾಗ.
ನಾ ಈಗ ಪಡ್ಡು ಮಾಡ್ಬೇಕಂತಲ್ಲತ್ತೀನಿ ರೀ. ಅದಕ್ಕೋಸ್ಕರ ನಾನು ಉಳ್ಳಾಗಡ್ಡಿ ಟೊಮೆಟೊ ತೊಗೊಂಡಿನಿ, ಕೊತ್ತಂಬರಿ ತೊಗೊಂಡಿನಿ. ಇದ್ರಾಗ ನಾ ಏನೇನು ಹಾಕಿನ ಅಂದ್ರೆ ನೋಡಿರಿ ಫ್ರೆಂಡ್ಸ್, ಈಗ ಇದ್ರಾಗ ನಾನು ಸ್ವಲ್ಪ ರವೆ ಹಾಕಿ ನೋಡಿರಿ, ಒಂದು ಕಪ್ ರವೆ ಹಾಕಿನಿ. ಇದು ದೋಸೆ ಹಿಟ್ಟು ಉಳ್ದಿತ್ತು, ಅದ್ರೊಳಗೆ ಒಂದು ಸ್ವಲ್ಪ ರವೆ ಹಾಕಿನಿ. ಮತ್ತಂದ್ರೆ ಉಪ್ಪು, ಅರಿಶಿಣ, ಸ್ವಲ್ಪ ಪುಡಿ ಖಾರ, ಮತ್ತು ಹಸಿಮೆಣ್ಸಿಕಾಯಿ ಬೆಳ್ಳುಳ್ಳಿ ಪಿ ಕುಟ್ಟಿಟ್ಟಿದ್ದಲ್ರಿ, ಅದನ್ನು ಹಾಕಿ ನೋಡ್ರಿ. ನಾ ಇದ್ರಾಗ ಈಗ ಚಂದನ ಇದಕ್ಕೆ ಮಿಕ್ಸ್ ಮಾಡ್ಕೊಂಡಿದ್ದು ಜನ ನೆನಿಲ್ರಿ. ಇದು ನೆನೆ ತನಕ ನಾ ಏನು ಮಾಡ್ತೀನಿ ಅಂದ್ರೆ ಇವಿಷ್ಟು ಈಗ ಕಟ್ ಮಾಡ್ಕೊತೀನಿ ಎಕ್ದಮ್ ಜಲ್ದಿ ಜಲ್ದಿ. ನಾನು ನೋಡ್ರಿ ಈಗ ಇದ್ರಾಗ ಕೊತ್ತಂಬರಿ ಹಾಕಿಟ್ಟಿನಿ, ಮತ್ತಂದ್ರೆ ಉಳ್ಳಾಗಡ್ಡಿ ಟೊಮೆಟೊನು ಹುಳ್ಕೊಂಬಿಟ್ಟಿನಿ. ಅದನ್ನು ಇದ್ರಾಗ ಹಾಕಿಸ್ನಿ. ಈಗ ಚಂದನತ್ ಏನು ಮಾಡ್ತೀನಿ ಅಂದ್ರೆ ಈಗ ಮಿಕ್ಸ್ ಮಾಡ್ಕೋತೀನಿ ರೀ ಇದಕ್ಕೆ ಇಷ್ಟಕ್ಕೆ.
ನೋಡ್ರಿ ಏನ್ ನಡೀತದ, ಏನ್ ನಡೀತದ ಮಮ್ಮಿ ಇದು?
ಪಡ್ಡು ಮಾಡ್ತೀನಿ.
ಅಚ್ಚಾ.
ಸೊ ಪಡ್ಡು ಮಾಡೋ ಸಲುವಾಗಿ ಈಗ ಎಲ್ಲಾರ್ದಾಗ ಈಗ ಎಣ್ಣೆ ಹಾಕ್ಲತ್ತೀನಿ.
ಹ್ಮ್
ಈಗ ಇಷ್ಟು ಇದ್ರಾಗ ಎಣ್ಣೆ ಹಾಕ್ದ ಚಂದನತ್ ಇದು ಮಾಡೀನಿ ಸ್ಪ್ರೆಡ್.
ಹ್ಮ್
ಇದಕ್ಕೆ ಈಗ ಹಿಂಗೆ ಮಿಕ್ಸ್ ಮಾಡಬೇಕು. ಫಸ್ಟ್ ಏನು ಮಾಡಬೇಕು, ಹಿಂಗೆ ಕೊನೆ ಕೊನೆಗೆ ಹಾಕಬೇಕು. ಸೆಂಟ್ರದಾಗ ಹಾಕ್ಬಾರ್ದು, ಯಾಕಂದ್ರೆ ಸೆಂಟ್ರದಾಗ ಭಾಳ ಹೀಟ್ ಆಗಿರ್ತದಲ್ಲ.
ಹ್ಮ್
ಸೊ ಅದ್ರಾಗ ಲಾಸ್ಟಿಗೆ ಹಾಕ್ಬೇಕು ಸೆಂಟ್ರದಾಗ ಯಾವಾಗ ಭೀ. ನನಗೆ ಮೊದಲು ಗೊತ್ತಾಗ್ತಿದ್ದಿಲ್ಲ, ನಾ ಹಾಗೆ ಮಾಡ್ತಿದ್ದೆ, ಆಮೇಲೆ ನಂಗೆ ಗೊತ್ತೈತೆಲ್ಲ. ಈಗ ನೋಡಿ ಹಿಂಗೆ ತುಂಬ ತುಂಬ ಹಾಕಿವಲ್ಲ. ಈಗ ಇದ್ರ ಮ್ಯಾಗ ಈಗ ಏನು ಮಾಡ್ಬೇಕಂದ್ರೆ ಮುಚ್ಚಿ ಬಿಡ್ಬೇಕು.
ಹ್ಮ್
ಹಿಂಗೆ ಮುಚ್ಚಣಿಗೆ ತಗೋಬೇಕು, ಹಿಂಗೆ ಮುಚ್ಚಿ ಬಿಡ್ಬೇಕು. ಒಂದು ಎರಡು ನಿಮಿಷ ಕೈ ಕಟ್ಕೊಂಡು ನಿಂತು ಬಿಡ್ಬೇಕು. ಇಲ್ರಿ ಮಜಾಕ್ ಮಾಡತ್ತೀನಿ. ಸೊ ಎರಡು ಕಡೆ ನೀನು ಚಂದನತ್ತ ಬೇಯಿಸ್ಕೊಂಡ್ ಬಾ, ಭಾರಿ ಟೇಸ್ಟ್ ಅದ. ಒಂದ್ಸಲ ನೀವು ಭೀ ನಿಮ್ಮ ಮನ್ಯಾಗ ಮಾಡ. I hope ಎಲ್ಲರೂ ಮಾಡ್ತಾರೆ, ನನಗೆಲ್ಲ ಗೊತ್ತದ. ಬಟ್ ನಾನು ಅಂತ ಹೇಳಿದಾಗ ಒಂದ್ಸಲ ಮಾಡಿ ನೋಡಿ ನಿಮಗೆ ಹೆಂಗೆ ಅನಿಸ್ತದ ಅಂತ ಹೇಳಿ ನನಗೆ. ನಾನೀಗ ಆಮ್ಯಾಗ ಯಾಕೆ ಹಾಕ್ಬೇಕಂತ ಗೊತ್ತ ಸೆಂಟ್ರದಾಗ. ಈಗ ಎಲ್ಲಕ್ಕಿಂತ ಫಸ್ಟ್ ಯಾವ್ದು ಜಲ್ದಿ ಆಯ್ತು ಸೆಂಟ್ರದಾಗಿಂದ ಆಗ್ಯಾವ, ಹೌದಿಲ್ಲ?
ಹಾ ಹ್ಮ್
ಇವೆಲ್ಲ ನಾ ಆಮ್ಯಾಗ ಹಾಕೀನಿ. ಈಗ ಇವಿನ್ನ ಆಗಿಲ್ಲ ನೋಡಿ ಚಂದ. ಈಗ ಈಗ ನೋಡ್ದಿಲ್ಲ, ಇದರ ಸಲುವಾಗಿ ಹೇಳಿದ್ದೆ ನಾನು.
ಹ್ಮ್ ಹ್ಮ್
ಈಗ ನೋಡ್ರಿ ನಾ ಎಷ್ಟು ಹಿಟ್ಟು ಉಳ್ದದ ಇಲ್ಲಿ ನೋಡ್ರಿ, ಮಸ್ತ್ ಅನ್ನತ್ತ. ಇಲ್ಲಿ ಪಡ್ ರೆಡಿ ಆಲತ್ತವ ನೋಡ್ರಿ. ಅಪ್ಪೇನು ಅಂತಾರ, ಪಡ್ಡುನು ಅಂತಾರ, ಗುಪ್ಪಳಂಗಿನೂ ಅಂತಾರ. ಇದಕ್ಕ ಭಾರಿ ಚಂದ ಅನಸ್ತದ್ರಿ, ಹೌದಲ್? ನೋಡ್ರಿ ಫ್ರೆಂಡ್ಸ್, ಈಗ ಪಡ್ಡು ಅಂತೂ ಎಕ್ದಮ್ ಸಖತ್ತಾಗಿ ರೆಡಿ ಆಗ್ಯಾವ. ಇಬ್ರು ಸಾಬರ್ನು ಕೂತಾರೆ ಟೇಸ್ಟ್ ಮಾಡಕ.
ಬರೀ ಪಡ್ಡ
ಹೆಂಗದ ಹೇಳ್ರಿ ಮಮ್ಮ. ಇಬ್ರು ಆರಾಮ್ಸೆ ಗರಮದ ಸಾವ್ಕಾಸ. ಹಾಂ,
ಚಟ್ನಿ.
ಚಟ್ನಿ ಇಲ್ಲಮ್ಮ, ಅದಕ್ಕೆ ಅದ ಈಗ ಮಸಾಲೆ ಪಡ್ ಮಾಡೀನಿ ನಾ ಅದಕ್ಕೆ. ಅದ್ರಾಗ ಹಾಕಿನ ಉಳ್ಳಾಗಡ್ಡಿ ಟೇಸ್ಟ್ ಹೊಂಟದಲ್ಲ.
ಜರ ಬಿನಾ ಜರ ಜಾಸ್ತಿ ಖತರ್ನಾಕ್ ಟೇಸ್ಟ್ ಬರ್ತದೆ.
ಹ್ಞೂ ಯಾಕಲ್ಲ ಯಾಕಲ್ಲ ನಿಮ್ಗೆ ಚಂದ್ರ ಹತ್ತತ್ತದಲ್ಲ ಇಬ್ರಿಗೆ.
ಹ್ಮ್
ಆಯ್ತು, ನಾ ಇನ್ನೊಂದು ದಿವ್ಸ ಬಿಸಿ ಬಿಸಿ ಮಾಡ್ಕೊಂಬರ್ತೀನಿ. ಓಕೆ, ನೀವು ಸಾವ್ಕಾಸ್ ತಿನ್ರಿ ಇಬ್ರು.
ಹ್ಮ್
ಚಾವ್ ಮಾಡ್ಬೇಡ್ರಿ, ಅದು ತಿಂದು ಏನು ಮಾಡ್ತೀರಿ ಇಬ್ರು?
ಓಕೆ.
ಹಾಂ ಓಕೆ, ಚಲೋ ತಿನ್ರಿ.
ನೋಡ್ರಿ ನಾ ತಿನ್ಲತ್ತೀವಿ. ಮಮ್ಮಿನ ತೊಗೊಂಡ್ ಬಂದಳ. ಆರಾಮ್ಸೆ ಮಮ್ಮಿ.
ಆರಾಮ್ಸೆ ಆರಾಮ್ಸೆ. ಯಾವ ಸೈಡಿಗೆ ಮಾಡ್ರಿ ಅವು.
ಎಕ್ದಮ್ ಗರಂ ಗರಂ, ಎಕ್ದಮ್ ತಾಜಾ ತಾಜಾ.
ನಾ ಹೇಳ್ದೆ ನೋಡ್ರಿ.
ಗರಮ್ ಅದ, ಸಾವಕಾಶ.
ಭಾಂಡೆ ತೊಳಿತಾ.
ಹ್ಮ್ ಪಡ್ ಮಾಡೋದಾಯ್ತು, ತಿನ್ನೋದ್ನು ಐತ್ರಿ ಮೂರು ಜನದು. ಹೆಂಗಾಗಿತ್ತು ಮಮ್ಮ? ಚಂದಾಗಿತ್ತಲ್ಲ ಪಡ್ಡ? Super tasty.
ಹ್ಮ್ ಹ್ಮ್
So ಈಗ ಮೂರು ಜನ ನಾಷ್ಟಾನು ಐತ್ ನೋಡ್ರಿ, ಈವ್ನಿಂಗ್ ಸ್ನ್ಯಾಕ್ಸ್. ಈಗ ಅಂದ್ರೆ ಅವ್ರಿಬ್ರು ಓದ್ಕೋತ ಕುಂದಿರ್ತಾರ. ಮಮ್ಮ, ಇಬ್ರು ಚಂದನತ ಓದ್ಕೋತ ಕುಂದರ್ರಿ.
ಹ್ಮ್ ಹ್ಮ್
ಈಗ ಭಾಂಡ ತೊಗೊಂಡು ಅಡಿಗೆದು ಮಾಡ್ಕೋತೀನಿ. ಪಾಪ ಹೊರಗಿರ್ತಪರ ಎಲ್ಲ ಮಾಡ್ಕೊಂಡು ಕುಂದ್ಬಿಡೋಣ.
ಹ್ಮ್ ಹ್ಮ್
ಓಕೆ, ಚಲೋ. ನೋಡ್ರಿ, ಈಗ ಇಬ್ರು ಸಾಬರೀಗ ಓದ್ಕೋತ ಕೂತಾರ. ಈಗ ಮಸ್ತನತ ಶಿಸ್ತನತ ಈಗ ಅವ್ರು ಓದ್ಲಿ. ಈಗ ನಾ ಏನು ಮಾಡ್ತೀನಿ ಅಂದ್ರೆ ಒಂದು ಸ್ವಲ್ಪ ವಿಡಿಯೋ ಪರ್ ಪಬ್ಲಿಷ್ ಮಾಡಿ ಅವ್ರು ವಿಶ್ ಮಾಡಿ ಅವ್ರ ಪಪ್ಪಾಗದು ಫೋನ್ ಹಚ್ತೀನಿ ರೀ ಈಗ. ಸೊ ನಂದು ಎಲ್ಲ ಭಾಂಡದು ಎಲ್ಲ ತೊಳ್ಕೊದೈತೆ, ಕಿಚನ್ ಎಲ್ಲ ಚಂದ ಸಾಫ್ ಮಾಡ್ಕೊಂಡು. ಚಿಕನ್ ಏನು ಮಾಡತ್ತಮ್ಮ? ಏನು ಗಿಚ್ಲತ್ತಿದದು?
डायग्राम
ಆಮ್ಯಾಗ ಅದಕ್ಕೆ ಇದು ಮಾಡ್ತಿ.
उसमें कॉपी उसमें कॉपी रखूंगा, फिर डायग्राम पे पेंसिल चलाऊंगा, फिर ये सब जाएगा।
ಹ್ಞೂ ಅಚ್ಚಾ,
अब मेरी ड्राइंग उतनी अच्छी नहीं है ना।
ಅದರ್ ಬಿ ಅಪ್ಪ ಹಂಗೆ ಕೈಲೇ ಮಾಡಂಗೆಲ್ಲ ಮಾಡಬಾರ್ದು. ಬ್ಯಾಡ ಬಿಡೋದು, ಬಿಡೋ
हाँ थोड़ा हो दोस्तों ने सिखाया ट्रिक मुझे।
ಬೇಡ.
उनके लिए नहीं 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 रहने दो, देख देख।
ನನ್ನ ಟ್ರಿಕ್ ತೋರಿಸ್ಲಿ? ಆ ತೋರಿಸ್ಲೇ ನನ್ನ ಟ್ರಿಕ್ಕ? ಹಾಂ ನೋಡಿ ಫ್ರೆಂಡ್ಸ್, ಈಗ ಭಾಬಿ ನೋಡ್ರಿ ಪ್ರಸಾದ್ ಕೊಟ್ಟು ಕಳ್ಸ್ಯಾರ. ನಿನ್ ಬಿ ಪೂಜೆ ಮಾಡ್ಯಾರವ್ರು, ಇವತ್ತು ಬಿ ಪೂಜೆ ಮಾಡ್ಯಾರ. ವಾಲ್ಮೀಕಿ ಜಯಂತಿ ಇತ್ತಲ್ರಿ, ನಿನ್ ಬಿ ಮಾಡಿರೋರು.
मत कर,
ಸೊ ಇವತ್ತವರು ಭಂಡಾರ ಇಟ್ಟಿರಂತ. ಸೊ ಅದಕ್ಕೋಸ್ಕರ ಭಾಬಿ ನೋಡ್ರಿ ಈಗ ಪ್ರಸಾದ್ ಹಾಕೊಟ್ಟಾರ. ಆಲೂ ಕರಿ ಮತ್ತಂದ್ರೆ ಛೋಲೆ ಅದ ರೀ, ಮತ್ತಂದ್ರೆ ಪೂಡಿ ಕೊಟ್ಟು ಕಳ್ಸ್ಯಾರ ನೋಡ್ರಿ ಭಾಬಿ. ಶಿವನ್ಯ ಅವ್ರ ಮಮ್ಮಿ ಕೊಟ್ಟಾರ.
ಮಮ್ಮಿಗೆ ಮಿಕ್ಸ್ದಾಗ ಗರಂ ಮಾಡ್ತಾಳ ಅಂದ್ರೆ ಮಮ್ಮಿ ರೊಟ್ಟಿ ಮಾಡ್ತಾಳ.
ಹ್ಞೂ ಇವ್ರ ಪಪ್ಪ ಬರ್ಲಕ್ ಸ್ವಲ್ಪ ಲೇಟ್ ಆಗ್ತದಂತ್ರಿ. ಯಾಕೋ ನನಗೆ ಚಳಿ ಜ್ವರ ಬರಂಗೆ ಕಾಣಿಸ್ತದ್ರಿ. ಮೂಗು ವಾಪಸ್ಸೆ ಫುಲ್ ಇದು ಆಲತ್ತದ, ಕೋಲ್ಡ್ ಆಲತ್ತದ, ಒಳಗಿನ ಫುಲ್ ಚಳಿ ಚಳಿ ಹತ್ತದಂಗೆ ಆಲತ್ತದ. ಸುಮ್ ಗಪ್ಪ ಉಂಡು ಮಕ್ಕೊಂಡ್ಬಿಡ್ತೀನಿ ನಾ ಗೋಲಿ ನುಂಗಿ. ಈಗ ಜಾದ ಹೊತ್ತು ಕುಂತನ್ರಿ ಮತ್ತು ನನಗೆ ಹಾಲತ್ ಫುಲ್ ಖರಾಬ್ ಆಗ್ಬಿಡ್ತದ. ಅವ್ರ ಪಪ್ಪಾಗ ಲೇಟ್ ಆಗ್ತದ ಅಲ್ಲತ್ತಾರ, ಹನ್ನೆರಡು ಹನ್ನೆರಡುವರೆ ಆಗ್ತದ ಅಂಬಿಕಾ ಅಲ್ಲತ್ತಾರ. ಯಾಕಂದ್ರೆ ಟ್ರಾಫಿಕ್ ಭಾಳ ಅದ ಅಂತ. ಬರೇ ಬರೇ ಗುಡ್ಗಾಂವ್ದಾಗ ಭಾಳ ಅಂದ್ರೆ ಭಾಳ ಮಳೆ ಹೊಂಟದ. ಗುಡ್ಗಾಂವ್ ಮೀನ್ಸ್ ನಮ್ಮ ಮನೆ ನಿಂತು ನೋಡಿ ಎರಡು ಎರಡೂವರೆ ತಾಸಿನ ಹಾದಿ ಅದ ರೀ ಫ್ರೆಂಡ್ಸ್. ನೋಡ್ರಿ ಫ್ರೆಂಡ್ಸ್, ಈಗ ನಾವು ಊಟ ಮಾಡತ್ತೀವಿ ನೋಡ್ರಿ. ಈಗ ಊಟದಾಗ ಏನದ ಅಂದ್ರೆ ನೋಡ್ರಿ ಫ್ರೆಂಡ್ಸ, ಚೋಲೆ ಅದ ರೀ, ಆಲೂ ಕರಿ ಅದ, ಪೂರಿ ಅದ, ಬಿಸಿ ಫುಲ್ಕೆ ಮಾಡೀನಿ, ಮತ್ತಂದ್ರೆ ಜೀರಾ ರೈಸ್ ಅದ ರೀ ಫ್ರೆಂಡ್ಸ, ಮತ್ತಂದ್ರೆ ಮಿಕ್ಸ್ ದಾಲ್ ಮಾಡಿದಲ್ರಿ ಅದು ಭೀ ಅದ ನೋಡ್ರಿ. ಈಗ ಇಲ್ಲಿ ತೋ ನಾವು ಮೂರು ಜನ ಊಟ ಮಾಡತ್ತೀವಿ ಫ್ರೆಂಡ್ಸ. ಬರ್ರಿ ಈಗ ಊಟ ಮಾಡಾಮ. ಇವತ್ತು ತೋರ್ಸಂತ್ರಿ, ಈಗ ತೋರ್ಸ್ಲತ್ತೀನಿ ನೋಡ್ರಿ. ಈಗ ಇನ್ನ ಈಗ ಮಾಡ್ಯಾನ್ರಿ ಇವ.
ಹಾರ್ಟ್ ಮಾಡಿ ಹಾರ್ಟ್ ಮಾಡಿ ನಾ ಬರ್ಲಿತೀನಿ ನಾ ಪಾಸ್ ಹೊಡ್ದ.
ಇದು ಇದು ನೋಡ್ರಿ, ಇದು
ಓಯ್ ಓಯ್
ಇದು ಏನು ಹರ್ಷಿದು ಹಂಚು ತೊಗೊಂಬಂದು ಮಿಕ್ಕು ಕೆಟ್ಟ ಚಾವು ಆಗ್ಯಾವ ನೋಡ್ರಿ ಅಡ್ಡು. ಈಗ ಬರ್ ಊಟ ಮಾಡಾಮಿ.
ಊಟ ಮಾಡಂ ಬರ್ಲಿ, ಊಟ ಮಾಡತ್ತೀನಿ ನೋಡ್ರಿ ಎಲ್ಲರೂ.
ಹ್ಞೂ ಮೂರು ಜನ ಊಟ ಮಾಡತ್ತೀವಿ ನೋಡ್ರಿ. ನೀವು ಬರ್ರಿ ಊಟ ಮಾಡಮ್ಮ. ಹ್ಞೂ ಅವ್ರ ಪಪ್ಪ ಲೇಟ್ ಆಗ್ತದ ಅಂಬಿಕಾ, ಊಟ ಮಾಡ್ರಿ ನೀವು ಅಂದನ. ಊಟ ಮಾಡಿ ಮೂರು ಜನ ಮಕ್ಕೊಂಡ್ಬಿಡ್ತೀವಿ ರೀ ಸಮ್. ನೋಡ್ರಿ, ಈಗ ಊಟ ಐತಿ. ಈಗ ಇಬ್ರು ಮತ್ತಿನ ಈಗ ಮಸ್ತಿ ನೋಡ್ರಿ, ಮಸ್ತಿ ನೋಡ್ರಿ ಈಗ.
बंद कर रहा था।
ಏ ಸಲ ಅಂದಿನ ಅದಕ್ಕೆ ಟಚ್ ಮಾಡಬೇಡ್ರಿ ಅಂತ ಕೇಸಿನ ಅಂದ್ರೆ ಭೀ ಕೇಳಲ್ಲಲ್ಲ ನೀನು.
ಗುಡ್ ನೈಟ್.
ಹಾಂ, ಇವ ಗುಡ್ ನೈಟ್ ಅಂತ ಕೇಸಿನ ಮಕ್ಕೊಲತ್ತಾನ ನೋಡ್ರಿ ಈಗ.
ಓ ಇಸ್ತ್ರಿ ಕಲ್ಯಾಣ.
ನೋಡಿ ನೋಡ್ರಿ ಇವ್ರದೀಗ ಅಪ್ಪ.
ಏನಿಲ್ಲ, ಹಿಂಗೆ ಸುಮ್ ಕರ್ದಿದ್ದು.
ಹ್ಞೂ
चलो good night.
Good night.
ಇವನಿಗೆ ಜಾಸ್ತಿನೇ ಥಂಡಿ ಹತ್ಲತ್ತದ್ರಿ ಇವನಿಗೀಗ. ಈಗ ನೀವು ಮಕ್ಕೋತೀರಿ, ಇಬ್ರು ಹೊಡಸ್ಕೋತೀರಿ.
ಪಾಪ ಬರಾಗ ಮುಖ.
ಪಪ್ಪ ಬರ್ಲಿಕ್ಕಿನ್ನ ಬಕ್ಕು ಟೈಮ್ ಅದ. ಏನು ಅದು ಎಲ್ಲಿ ಡ್ರಾಪ್ ಕೊಡ್ರಿ, ಲೈಟ್ ಎಲ್ಲ ಬಂದ್ ಮಾಡ್ರಿ. ಕೊಡ್ತೀನಿ ಜಮ್ ಜಮ್ಮ.
ನೋಡ್ತೀನಿ.
ಲೈಟ್ ಬಂದ್ ಮಾಡ್ಯಲ್ಲ ಚಿಕ್ಕೋ.
कैरम खेल अबे पापा भी अभी आ रहे हैं, बस उतर गया है।
ನೋಡ್ರಿ ಫ್ರೆಂಡ್ಸ್, ನಮ್ದೀಗ ಊಟ ಅದು ಎಲ್ಲ ಐತೆ ನೋಡಿ ಫ್ರೆಂಡ್ಸ್. I hope ನಿಮ್ಮೆಲ್ಲರಿಗೂ ವಿಡಿಯೋ ಇಷ್ಟ ಐತಲ್ಲ. ಲೈಕ್, ಶೇರ್, ಸಬ್ಸ್ಕ್ರೈಬ್ ಮಾಡೋದು ಮರಿಬೇಡ್ರಿ.
तो ऊपर रहने देना। वो तो रहते कि लाइट होनी चाहिए घर में, चाहे कितना भी हो।
ನಿಮ್ಮೆಲ್ಲರ ಪ್ರೀತಿ, ಅಭಿಮಾನ, ವಿಶ್ವಾಸ Ambika Santosh kutumba ಕೊಡ್ರಿ ಅಂತ ಹೇಳ್ಕೊತಿ ಬ್ಲಾಗಿಗೆ ಈಗ ಎಂಡ್ ಮಾಡಕತ್ತೀನಿ. ಸೊ ಹೆಣ್ಮಕ್ಳಿಗೆ ಮರ್ಯಾದೆ ಕೊಡ್ರಿ, ತಂದೆ ತಾಯಿ ಮರ್ಯಾದೆ ಕೊಡ್ರಿ, ನಮ್ಮವರು ತಮ್ಮರು ಅನ್ಕೊಂಡು ಬದ ಮಾಡಮ್ರಿ. ನಾಲ್ಕು ದಿನ ಜೀವನ ಅದ ಅನ್ಕೋತ ಈ ಬ್ಲಾಗಿಗೆ ಎಂಡ್ ಮಾಡಾಮಿ. ಸೊ ಎಲ್ಲರಿಗೂ ಶುಭರಾತ್ರಿ, ಎಲ್ಲರಿಗೂ ಬಾಯ್ ಬಾಯ್, ಎಲ್ಲರಿಗೂ ಗುಡ್ ನೈಟ್, ಎಲ್ಲರಿಗೂ ದೇವರು ಒಳ್ಳೇದು ಮಾಡಲಿ.